ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ನಿಮ್ಮ ಹುಡುಗ ಸಂತೋಷ್ ಆರಾಧ್ಯ ಮಹಾರಾಜ್ ಮಾಡುವ ನಮಸ್ಕಾರ. ಸೊ ಏನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಡಿ ಬಾಸ್ ಅಂತ ನಾವೇನ್ ಕರಿತೀವಿ. ಸೊ ಪ್ರಸ್ತುತ ವಿದ್ಯಮಾನಗಳ ಬಗ್ಗೆ ನಮ್ಗೆ ತುಂಬಾ ಬೇಸರ ಆಯ್ತು. ಸೊ ಹಂಗಾರೆ ದರ್ಶನ್ ಅವರು ಯಾವಾಗ ರಿಲೀಸ್ ಆಗ್ತಾರೆ? ಸೊ ಏನು ಅದು ಕೇಸು, ಕೇಸಿನ ವಿಶ್ಲೇಷಣೆಗಳು ಏನೇನ್ ನಡೀತಾ ಇದೆ, ಕೇಸು ಇವಾಗ ಯಾವ ಹಂತದಲ್ಲಿದೆ, ಏನು ರೇಣುಕಾಸ್ವಾಮಿ ಕೊಲೆಯ ಆರೋಪಿಯಲ್ಲಿರುವಂತ ದರ್ಶನ್ ಅವರು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರಿಗೆ ಆಲ್ಮೋಸ್ಟ್ ಎಷ್ಟೋ ದಿವಸಗಳಿಂದ, ಅಂದ್ರೆ ಇವಾಗ ರೀಸೆಂಟ್ ಆಗಿ ಒಂದ್ 30 ದಿವಸಗಳಿಂದ ಅವರು ಜೈಲಲ್ಲಿ ಇದ್ದಾರೆ. ಜೈಲಲ್ಲಿ ಅವ್ರಿಗೆ ತೀರಾ ಆಲ್ಮೋಸ್ಟ್ ಅವ್ರಿಗೆ ನಡ್ಸ್ಕೊಳ್ತಿರುವಂತ ರೀತಿ ಬೇಸಿಕ್ ಎಸೆನ್ಷಿಯಲ್ ನೀಡನ್ನು ಕೊಡದೆ ನಡ್ಸ್ಕೊಂತಿರೋದು ತುಂಬಾ ಬೇಸರ ಸಂಗತಿ. ಮತ್ತೆ ಈ ಎಲ್ಲ ಸಂಬಂಧಪಟ್ಟಂಗೆ ಮುಂಬರುವ ದಿನಗಳಲ್ಲಿ ಏನೇನ್ ಆಗತ್ತೆ, ಆ ಒಂದು ಬೆಳವಣಿಗೆಗೆ ರಾಜ್ಯ ಕುತೂಹಲದಿಂದ ಕಾಯ್ತಾ ಇದ್ದಾರೆ, ಜನರು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಯಾಕಂದ್ರೆ ದರ್ಶನ್ ಒಬ್ರು ದೊಡ್ಡ ಸೆಲೆಬ್ರಿಟಿ, ಯಾರೋ ಒಂದು ನಾರ್ಮಲ್ ಪರ್ಸನ್ದು ಯಾವುದೋ ಒಂದು ಇದಾಗಿದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿನೂ ಆಗ್ತಾ ಇರ್ಲಿಲ್ಲ. ಬಟ್ 1-1.5 ವರ್ಷದಿಂದ ಎಲ್ಲಾ ನ್ಯೂಸ್ ಚಾನೆಲ್ಗಳಲ್ಲೂ ನಾವು ನೋಡ್ತಾ ಇದೀವಿ, ದರ್ಶನ್ ಅವ್ರಿಗೆ ಸಂಬಂಧಪಟ್ಟ ವಿಷಯ ಬಂದಾಗೆಲ್ಲ ಈ ಒಂದು ವಿಷಯ ಬಂದೇ ಬರುತ್ತೆ. ಸೊ ಆ ನಿಟ್ಟಿನಲ್ಲಿ ನಮ್ಗೆ ಆಲ್ಮೋಸ್ಟ್ ಚಿತ್ರರಂಗದಲ್ಲಿ ಆಲ್ಮೋಸ್ಟ್ ನಾವು ನೋಡ್ದಂಗೆ ಕೆಳಮಟ್ಟದಿಂದ ದೊಡ್ಡ ಮಟ್ಟಕ್ಕೆ ಬೆಳೆದಂತ ಮಹಾನಾಯಕ. ಸೊ ತುಂಬಾ ದಾನ ಧರ್ಮ, ಒಳ್ಳೆ ಹೃದಯವಂತ. ಸೊ ಅಂತ ವ್ಯಕ್ತಿಗೆ ಈ ತರ ಒಂದು ಸ್ಥಿತಿಗತಿಗಳಾದಾಗ ನಮ್ಗೂ ಎಲ್ಲೋ ಒಂದ್ ಕಡೆ ತುಂಬಾ ನೋವಾಯ್ತು. ಇಲ್ಲಿವರೆಗೆ ನಾನು ದರ್ಶನ್ ಸರ್ದು ವಿಡಿಯೋ ಯಾವ್ದೂ ಮಾಡಿರ್ಲಿಲ್ಲ. ಈ ವಿಡಿಯೋ ಮಾಡೋದಕ್ಕೆ ಉದ್ದೇಶ ಇದೇ ಆಗಿದೆ. ಏನಂದ್ರೆ ನನ್ಗೆ ತುಂಬಾ ನೋವಾಯ್ತು ಈ ಒಂದು ಘಟನೆಯಿಂದಾಗಿ. ಅವ್ರಿಗೆ ಒಂದು ಜೈಲಲ್ಲಿ ಬೇಸಿಕ್ ಎಸೆನ್ಷಿಯಲ್ ನೀಡು ಕೂಡ ನೀಡ್ತಾ ಇಲ್ಲ. ಅಲ್ಲಿ ಒಬ್ಬ ಸ್ಟಾರ್ ನಟ, ದೊಡ್ಡ ಮಟ್ಟದಲ್ಲಿ ರಾರಾಜಿಸಿದಂತ ನಟನ್ಗೆ ಈ ತರ ಒಂದು ಪರಿಸ್ಥಿತಿ ಬಂತಲ್ಲ. ಮುಂಬರುವ ದಿನಗಳಲ್ಲಿ ಒಳ್ಳೆ ಬೆಳವಣಿಗೆಗಳಾಗ್ಲಿ. ಸೊ ಒಂದು ಏನು ಈ ಒಂದು ಕೇಸನ ಒಂದು ಸೂಕ್ಷ್ಮತೆ ನಾವು ನೋಡಿದಾಗ, ಸೊ ಏನು ಲಾಯರ್ಸ್ಗಳು, ವಕೀಲರು ಹೇಳೋ ಒಂದು ಆ ಒಂದು ವಿಶ್ಲೇಷಣೆಗಳು ಏನೇನಿದೆ, ಯಾವ ತರ ಅವರು ಸೇವ್ ಆಗ್ಬೋದು, ಸೇವ್ ಆಗೋ ಚಾನ್ಸಸ್ ಯಾವ ತರ ಇದೆ, ಇಲ್ಲ ಅಂದ್ರೆ ಅವ್ರಿಗೆ ಜೈಲಾದ್ರೆ ಶಿಕ್ಷೆ ಯಾವ ತರ ಇರುತ್ತೆ, ಯಾವ ತರ ಪ್ರಮಾಣದಲ್ಲಿ ಶಿಕ್ಷೆ ಆಗ್ಬೋದು, ಪರ ವಿರೋಧಗಳಾಗಿರ್ಬೋದು. ಸೊ ಆ ಒಂದು ಸೂಕ್ಷ್ಮತೆಗಳು ಅಲಿಸಿದಾಗ, ನೋಡಿದಾಗ, ಮಾಡಿದಾಗ, ಇಲ್ಲಾಂದ್ರೆ ಅವ್ರ ಕೇಸ್ ವಾಪಸ್ ತಗೊಂಡ್ರೆ ಈ can come out ಅಂತ ಇರ್ಬೋದು. ಈ ತರ ತುಂಬಾ ವಿಷಯಗಳಿದೆ. ಅದು ಹೇಳ್ತಾ ಹೋದ್ರೆ ನಾವು ಅದನ್ನ ಗೆಸ್ ಊಹಿಸಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಊಹಿಸಲಕ್ಕೂ ಆಗದೆ ಇರೋ ಒಂದು, ಯಾಕಂದ್ರೆ ಅದು ಕೋರ್ಟ್ ಆವರಣದಲ್ಲಿದೆ. ಸೊ ಲಾ ಜಸ್ಟಿಸ್ ಏನಿದೆ ಅದು ನ್ಯಾಯಾಲಯ ಡಿಸೈಡ್ ಮಾಡುತ್ತೆ. ಬಟ್
ಸೊ ಏನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಸೊ ಕಳೆದ 1-1.5 ವರ್ಷದಿಂದ ಸೊ ಈ ಒಂದು ಹಗರಣದಲ್ಲಿ, ಈ ಒಂದು ಕೊಲೆಯ ಕೇಸ್ನಲ್ಲಿ ಸಿಗಾಕೊಂಡು ತುಂಬಾ ಒಂದು ಕಷ್ಟದಲ್ಲಿದ್ದಾರೆ. ಆಲ್ಮೋಸ್ಟ್ ನಾವು ನೋಡ್ದಂಗೆ ನಾನೊಬ್ಬ ಪತ್ರಕರ್ತ ಹೋರಾಟಗಾರನಾಗಿ ದರ್ಶನ್ ಅವರು ತುಂಬಾ ತೆಳಮಟ್ಟದಿಂದ ಒಂದು ಲೈಟ್ ಬಾಯ್ ಆಗಿ ಕನ್ನಡ ಚಿತ್ರರಂಗನ ಆಳಿದಂತ ಮಹಾನಾಯಕ ಅಂತಾನೆ ಹೇಳ್ಬೋದು. ತುಂಬಾ ತುಂಬಾ ಕಷ್ಟದಿಂದ ಬಂದು ಪ್ರತಿಭೆಯಿಂದ, ಅವರ ಒಂದು ಓನ್, ಯಾರ ಒಂದು ಸಪೋರ್ಟ್ ಇಲ್ಲದೆ ಓನ್ ಪ್ರತಿಭೆಯಿಂದ ಬಂದು ತುಂಬಾ ಒಂದು ಚಾಲೆಂಜಿಂಗ್ ಸ್ಟಾರ್ ಆಗಿ, ಡಿ ಬಾಸ್ ಆಗಿ ರಾರಾಜಿಸಿದಂತ, ಮೆರೆದಂತ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು. ಸೊ ನನಗೂ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಬೇಸರ ಇದೆ. ಸೊ ಈ ಒಂದು ಘಟನೆ ನಡಿಬಾರ್ದಾಗಿತ್ತು. ಯಾಕಂದ್ರೆ ಅವ್ರು ಇದ್ದಿದ್ದ ಲೈಫ್ ಸ್ಟೈಲು, ಅವ್ರು ಇದ್ದಿದ್ದ ಒಂದು ರಾಯಾಲಿಟಿ, ಅವ್ರು ಹಾಕ್ತಿದ್ದಂತ ಡ್ರೆಸ್, ಓಡಾಡ್ತಿದ್ದಂತ ಗಾಡಿ, ಮತ್ತೆ ಪ್ರತಿಯೊಂದು ಅವ್ರ ಊಟ, ಪ್ರತಿಯೊಂದು ನಾವು ನೋಡಿದಾಗ ತುಂಬಾ ಒಂದು, ಸೊ ಇವಾಗ ಈ ಒಂದು ಪರಿಸ್ಥಿತಿ ತುಂಬಾ ಬೇಜಾರಾಗ್ತಿದೆ. ಸೊ ಅವ್ರಿಗೆ ಒಂದು ಏನು ಜೈಲಲ್ಲಿ ಅವ್ರಿಗೆ ಒಂದು ದಿಂಬು, ಹಾಸಿಗೆ ಮತ್ತೆ ಕನಿಷ್ಠ ಒಂದು ಸೌಲಭ್ಯಗಳು ಸಿಗ್ತಾ ಇಲ್ಲ ಅನ್ನೋದು ತುಂಬಾ ತುಂಬಾ ನೋವು, ತುಂಬಾ ಬೇಸರನೂ ಆಗತ್ತೆ. ಸೊ ಏನಕ್ಕೆ ಹಿಂಗಾಯ್ತು, ಯಾಕೆ, ಏನ್ ಇದೆಲ್ಲ ಅನ್ನೋ ತರ ಅನ್ಸ್ಬಿಡುತ್ತೆ. ಸೊ ಎಲ್ಲೋ ಒಂದ್ ಕಡೆ ಆಕಸ್ಮಿಕವಾಗಿ ಆಯ್ತಾ, ಇಲ್ಲ ಬೇಕು ಬೇಕು ಇಂಟೆನ್ಷನಲಿ ಆಯ್ತಾ, ಇಲ್ಲ ಹಣೆ ಬರನ, ಏನು ಗೊತ್ತಾಗಲ್ಲ. ಬಟ್ ಆ ಒಂದು ಕೊಲೆ ಪ್ರಕರಣ ಏನು, ರೇಣುಕಾ ಸ್ವಾಮಿ ಅವರ ಕೊಲೆ ಪ್ರಕರಣ ಏನಿದೆ, ಸೊ ಆ ವ್ಯಕ್ತಿನೂ ಅಷ್ಟೇ ಅಶ್ಲೀಲ ಮೆಸೇಜ್ ಆಗಿರ್ಬೋದು, ಒಂದು ಕಾಮುಕ ಮನಸ್ಥಿತಿ ಇತ್ತು ಆಯಪ್ಪ ಅವರು ತೀರೋದವ್ರು ಯಾರು. ಸೊ ಆ ಎಲ್ಲ ಇವಾಗ ಅದು ಕೋರ್ಟ್ ಆವರಣದಲ್ಲಿದೆ. ಸೊ ಎವಿಡೆನ್ಸ್ ಬಾಕ್ಸ್ ಬರೋದ್ರಲ್ಲಿದೆ ಆ ಒಂದು ಕೇಸು. ಸೊ ಒಬ್ಬ ಖ್ಯಾತ ನಟನ ಮಗನಾಗಿ ಆಲ್ಮೋಸ್ಟ್ ಒಂದು ತೂಗುದೀಪ ಶ್ರೀನಿವಾಸ್ ಅವರು ತುಂಬಾ ದೊಡ್ಡ ಕಲಾವಿದರು, ತುಂಬಾ ದೊಡ್ಡ ಹೆಸರಿತ್ತು ಚಿತ್ರರಂಗದಲ್ಲಿ. ಸೊ ಅವ್ರು ಮಾಡಿಲ್ದಿರೋ ಪಾತ್ರ ಇಲ್ಲ ಅಂತ ಒಂದು ಖಳನಾಯಕ ಪಾತ್ರಗಳಲ್ಲಿ ಅವ್ರದ್ದೇ ಆದ ಒಂದು ಮೇಲ್ಗೈ ಇತ್ತು ದೊಡ್ಡ ಮಟ್ಟದಲ್ಲಿ. ಸೊ ಅಣ್ಣವ್ರು ರಾಜ್ಕುಮಾರ್ ಅವರು ಮತ್ತು ಅವರ ಕಾಂಬಿನೇಷನ್ಸ್ ಅಲ್ಲಿ ತುಂಬಾ ಸಿನಿಮಾಗಳು ದೊಡ್ಡ ಮಟ್ಟದ ಹಿಟ್ಗಳು ಕೊಟ್ಟಿದೆ. ಅಂತ ಮಹಾ ನಟನ ಮಗನಾದಂತ ದರ್ಶನ್ ತೂಗುದೀಪ್ ಅವರು. ಸೊ ಈ ತರ ಆದಾಗ ನನ್ಗೆ ತುಂಬಾ ತುಂಬಾ ನೋವಾಯ್ತು, ತುಂಬಾ ಬೇಸರ ಆಯ್ತು. ಮುಂಬರುವ ದಿನಗಳಲ್ಲಿ ಸೊ ಅವ್ರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಅವ್ರು ಆಚೆ ಬರ್ಲಿ ಜೈಲಿಂದ, ಒಳ್ಳೇದಾಗ್ಲಿ, ಚಿತ್ರರಂಗಕ್ಕೆ ಒಳ್ಳೇದಾಗ್ಲಿ. ಯಾಕಂದ್ರೆ ಚಿತ್ರರಂಗದಲ್ಲಿ ಆಲ್ಮೋಸ್ಟ್ ಒಂದು ನಾವು ನೋಡಿರಂಗೆ ಒಂದು ದರ್ಶನ್ ಸಿನಿಮಾ ಅಂದ್ರೆ ದೊಡ್ಡ ಬ್ಯಾನರ್ ಅದು. ಆ ಒಂದು ಟೆಕ್ನಿಷಿಯನ್ಸ್, ಆ ಒಂದು ಎಲ್ಲರಿಗೂ ಒಂದು ಕಲಾವಿದರಿಂದ ಹಿಡಿದು ಆ ಒಂದು ಸೆಟ್ಟು ಪ್ರತಿಯೊಂದಕ್ಕೂ ತುಂಬಾ ಜನಕ್ಕೆ ಅದು ಊಟ ಕೊಡ್ತಿದೆ ಅಂತ ಒಂದು ಸ್ಥಳ ಅಂತಾನೆ ಹೇಳ್ಬೋದು. 500ರಿಂದ 600 ಜನಕ್ಕೆ ಟೆಕ್ನಿಷಿಯನ್ಸ್, ಕ್ಯಾಮ್ರಾಮೆನ್ನು ಮತ್ತೆ ಮೇಕಪ್ ಆರ್ಟಿಸ್ಟ್ ಇಂದ ಹಿಡಿದು ಆರ್ಟಿಸ್ಟ್ಗಳು ಹಿಡಿದು ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ದರ್ಶನ್ ಅವರ ಒಂದು ಮೂವಿ ಅಂತ ಅಂದ್ರೇನೆ ಅದು ದೊಡ್ಡ ಸಂಭ್ರಮಾಚರಣೆ ಅಂತಾನೆ ಹೇಳ್ಬೋದು. ಆ ತರ ಒಂದು ಸೆಟ್ ಆಗಿರ್ಬೋದು, ಆ ತರ ಒಂದು ಸಿಚುಯೇಷನ್ಸ್, ಸಾಂಗ್ ವೈಸು ಮತ್ತೆ ಡ್ಯಾನ್ಸಸ್, ಫೈಟ್ಸು, ಶೂಟಿಂಗ್ ವೈಸು ಅಷ್ಟೇ ಆ ಒಂದು ರಿಚ್ ರಾಯಲಿಟಿ ಇರ್ತಿತ್ತು.
ಸೊ ಅವರು ಅಷ್ಟೇ, ಆಲ್ಮೋಸ್ಟ್ ಸುಮಾರು ಒಂದು 20-25 ಇಯರ್ಸ್ ಅವರ ಒಂದು ಜರ್ನಿಯಲ್ಲಿ ತುಂಬಾ ಸ್ಟ್ರಗಲಿಂಗ್ ಅಲ್ಲಿ ಬಂದಂತ ತುಂಬಾ ಸರಳ ಜೀವಿ, ಸಜ್ಜನ ವ್ಯಕ್ತಿತ್ವ, ಪ್ಲಸ್ ತುಂಬಾ ದಾನ ಧರ್ಮ ಮಾಡಿರುವಂತ ವ್ಯಕ್ತಿ, ತುಂಬಾ ಡೌನ್ ಟು ಅರ್ತ್ ಇದ್ದಿದಂತ ವ್ಯಕ್ತಿ. ನಾವು ನೋಡಿರಂಗು ಅಷ್ಟೇ. ಎಲ್ಲೋ ಒಂದ್ ಕಡೆ ಈ ಒಂದು ಘಟನೆ ನಡಿಬಾರ್ದಾಗಿತ್ತು. ಸೊ ನಡೆದಿರೋದು ತುಂಬಾ ಬೇಸರ ಆಯ್ತು. ಸೊ ಏನು 1-1.5 ವರ್ಷದಿಂದ ತುಂಬಾ ಈ ಒಂದು ಘಟನೆಗಳಿಂದ ನಮಗೂ ತುಂಬಾ ನೋವಾಗಿತ್ತು. ಬಟ್ ದರ್ಶನ್ ಸರ್ ಅವರ ವಿಡಿಯೋ ನಾನು ಯಾವುದು ಮಾಡಿರ್ಲಿಲ್ಲ.
ಚಿತ್ರರಂಗದಲ್ಲಿ ಇಷ್ಟು ದೊಡ್ಡ ಮಟ್ಟಿಗೆ ಹೆಸರು, ಹಣ, ಅಂತಸ್ತು, ಕೀರ್ತಿ ಸಂಪಾದಿಸೋದು ತುಂಬಾ ಕಷ್ಟ ಇದೆ. ಯಾಕಂದ್ರೆ ತೆಳಮಟ್ಟದಿಂದ ಒಂದು ಲೈಟ್ ಬಾಯ್ ಇಂದ ಇಲ್ಲಿವರೆಗೂ ಬಂದ್ರಲ್ಲ, ಅದು ದೊಡ್ಡ ಮಟ್ಟದ ಒಂದು ಸಾಧನೆ ಅಂತಾನೆ ಹೇಳ್ಬೋದು. ಸೊ ಮುಂಬರುವ ದಿನಗಳಲ್ಲಿ ಈ ಒಂದು ಪ್ರಕರಣ ಕೇಸ್ ಏನಿದೆಯೋ ಬೇಗ ಇತ್ಯರ್ಥ ಆಗ್ಲಿ ಅಂತ ನಾವು ಹೇಳ್ತಾ ಪ್ರಾರ್ಥಿಸ್ತಾ, ಸೊ ಚಿತ್ರರಂಗಕ್ಕೆ ಅವ್ರ ಕೊಡುಗೆ ಅಪಾರ. ದರ್ಶನ್ ಅವರ ಒಂದು ಬೆಳವಣಿಗೆ ಸಹಿಸಲಾರದೆ ಕೆಲವರು ಆತರ ಮಾಡ್ತಿದಾರೋ ಇಲ್ಲ ಏನೇನಾಗ್ತಿದೆ ನಮಗೂ ಅಷ್ಟು ಕರೆಕ್ಟ್ ಆಗಿ ಗೊತ್ತಾಗ್ತಾ ಇಲ್ಲ, ಏನು ಏನು ಇದೆ ಅನ್ಬಿಟ್ಟು. ಒಂದು ಅವ್ರಿಗೆ ಜೈಲಲ್ಲಿ ಒಂದು ಚಾಪೆ, ದಿಂಬು ಮತ್ತೆ ಬೇಸಿಕ್ ಎಸೆನ್ಷಿಯಲ್ ನೀಡ್ ಕೊಡ್ಲಿಕ್ಕೂ ಜೈಲ ಅಧಿಕಾರಿಗಳು ತುಂಬಾ ಇದ್ ಮಾಡ್ತಾ ಇದಾರೆ ಅಂತ ಅಂದಾಗ ತುಂಬಾ ಬೇಸರ ಆಗುತ್ತೆ. ಯಾಕಂದ್ರೆ ಅವ್ರ ಲೈಫ್ ಸ್ಟೈಲ್ ನೋಡಿದಾಗ ರಾಯಲಿಟಿ, ರಾಯಲ್ ಸಿಂಹ ಅಂತ ಹೆಂಗೆ ರಾಯಲಿಟಿ ಕಾರ್ಗಳಾಗಿರ್ಬೋದು, ಕಾರ್ ಕಲೆಕ್ಷನ್ಸ್ ಗಳು ಇದ್ದಿದ್ದು ಅವ್ರ ಹತ್ರ, ಹಾಕ್ತಿದ್ದಿದ್ ಬಟ್ಟೆ, ಉಡುಗೆ ತೊಡುಗೆಗಳು, ಅವ್ರು ಓಡಾಡ್ತಿದ್ದಂತ ಕಾರ್, ಉಳ್ಕೊಂತಿದ್ದಂತ 5 star 7 star hotels, ಅವ್ರ ಊಟ 200-300 ವೆರೈಟೀಸ್ ಆಫ್ ಊಟ ಬರೋದು ಅವ್ರಿಗೆ, chicken item, mutton item, fish, non veg ಅಂದ್ರೆ ತುಂಬಾ ಇಷ್ಟ. ಸೊ ಅಂತ ಒಂದು ರಾಯಲ್ ಆಗಿ ಮೆರೆದಿದಂತ ಒಬ್ಬ ನಾಯಕ ನಟ ಇವತ್ತು ಜೈಲಲ್ಲಿ ಒಂದು ತುಂಬಾ ಕೀಳಾಗಿ ನೋಡ್ಕೊಂತಿದ್ದಾರೆ ಅಂದಾಗ ನಮಗೂ ಎಲ್ಲೋ ಒಂದ್ ಕಡೆ ಬೇಸರ ಆಯ್ತು. ಒಬ್ಬ ಪತ್ರಕರ್ತ ಹೋರಾಟಗಾರನಾಗಿ ಪಾಪ ಈ ಒಂದು ಕೇಸ್ ಬೇಗ ಇತ್ಯರ್ಥ ಆಗ್ಲಿ ಅಂತ ನಾವು ಪ್ರಾರ್ಥಿಸ್ತೀವಿ. ಮತ್ತೆ ಚಿತ್ರರಂಗಕ್ಕೆ ಅವರ ಒಂದು ಕೊಡುಗೆ ಬೇಕು. ಮುಂಬರುವ ದಿನಗಳಲ್ಲಿ ಜೈಲಿಂದ ರಿಲೀಸ್ ಆಗಿ ಅವ್ರ ಆಚೆ ಬಂದು ಒಳ್ಳೆ ಸಿನಿಮಾಗಳಿನ್ನ ಕೊಡ್ಲಿ ಅಂತ ನಾವು ಆಶಿಸ್ತಾ, ಸೊ ಡೆವಿಲ್ ಸಿನಿಮಾ ಇನ್ನೇನ್ ಇತ್ತೀಚೆಗಷ್ಟೇ ಇನ್ನೇನ್ ರೀಸೆಂಟ್ ಆಗಿ ರಿಲೀಸ್ ಆಗೋದ್ರಲ್ಲಿದೆ. ದೊಡ್ಡ ಮಟ್ಟದ ಒಂದು ಮಾಸ್ ಫ್ಯಾನ್ ಫಾಲೋಯಿಂಗ್ ಇರುವಂತ ನಟ ಅಂತಾನೆ ಹೇಳ್ಬೋದು.